ಚೇತನ್ ಶೆಟ್ಟಿ ಅವರಿಗೆ ನನ್ನದೊಂದು ಪ್ರಶ್ನೆ. ನೀವು ಬೇರೆ ಬೇರೆ ಭಾರತಾದ್ಯಂತ ನಿಮ್ಮ ಎಕ್ಸಾಟಿಕ್ ಫ್ರೂಟ್ಸನ್ನು ನೀವು ಕಳಿಸುವ ಆ, ವ್ಯವಸ್ಥೆ ಇದೆ ನಿಮ್ಮಲ್ಲಿ. ಈ ಹಣ್ಣುಗಳನ್ನು ಯಾವ ರೀತಿ ಪ್ಯಾಕಿಂಗ್ ಮಾಡಬೇಕು ಮತ್ತು ಕಳಿಸ್ಬೇಕು ಅಂತ ಹೇಳೋದ್ರ ಬಗ್ಗೆ ಒಂದು ಆ, ಒಂದೆರಡು ನಿಮಿಷ ಮಾತಾಡಬೇಕು ಅಂತ ಕೇಳ್ತಾ ಇದ್ದೇನೆ. ಯಾಕೆಂದರೆ ಹೆಚ್ಚಿನ ಹಣ್ಣುಗಳಲ್ಲಿ ವಾಟರ್ ಕಂಟೆಂಟ್, ಮಾಯಿಶ್ಚರ್ ಕಂಟೆಂಟ್ ತುಂಬ ಇರ್ತದೆ. ನಾವು ಬಂದು ಪ್ಯಾಕ್ ಮಾಡಿದ ಕೂಡಲೇ ಹಣ್ಣು ಹಾಳಾಗುವ ಸಾಧ್ಯತೆಗಳು ಹೆಚ್ಚು. ಆ, ಅದಕ್ಕಾಗಿ ಆ ಪ್ಯಾಕಿಂಗ್ನ ಬಗ್ಗೆ ಒಂದಿಷ್ಟು ಮಾತಾಡಬೇಕು ಅಂತ ಕೇಳ್ತಾ ಇದ್ದೇನೆ.
ಪ್ಯಾಕೇಜಿಂಗ್ ಪ್ಯಾಕೇಜಿಂಗ್ ವಿಷಯ ಬಂದಾಗ ಆ, ಶುರು ಆಗುವುದು ನಾವು ತೋಟದಲ್ಲಿ ಹಾರ್ವೆಸ್ಟ್ ಆದಾಗಿಂದ. ಯಾವುದಾದ್ರೂ ಒಂದು ಬೆಳೆ ಬಗ್ಗೆ ಹೇಳಿ, ಅದರ ಬಗ್ಗೆನೇ ಹೇಳ್ತೇನೆ.
ರಂಬುಟಾನೇ ಆದರೆ.
ರಂಬುಟಾನ್. ಈಗ ರಂಬುಟಾನ್ ಬಂದು, ರಂಬುಟಾನ್ದು ಕೂದಲು ತುಂಬ ಸೂಕ್ಷ್ಮ. ಸೊ ಒಮ್ಮೆ ಅದು ನಾವು ಕಟ್ ಮಾಡಿದರೆ ಆಕ್ಸಿಡೈಸ್ ಆಗಲಿಕ್ಕೆ ಶುರು ಆಗ್ತದೆ. ಆಕ್ಸಿಡೈಸ್ ಅಂದರೆ ಗಾಳಿ ಒಟ್ಟಿಗೆ ರಿಯಾಕ್ಟ್ ಆಗಿ ಅದು ಕಪ್ಪಾಗ್ಲಿಕ್ಕೆ ಶುರು ಆಗೋದು. ಸೊ ನಾವು ಹಾರ್ವೆಸ್ಟ್ ಮಾಡುವ ಟೈಮಲ್ಲಿ ಯಾವತ್ತು ಹಾರ್ವೆಸ್ಟ್ ಮಾಡಿದ ಮೇಲಿಂದ ಆ ರಂಬುಟಾನ್ ನಮ್ಮ ಕೈಗೆ ಟಚ್ ಆಗಲೇಬಾರ್ದು. ಆದಷ್ಟು ಗೊಂಚಲಲ್ಲೇ ಹಿಡ್ಕೊಳ್ಬೇಕು, ಗೊಂಚಲಿಂದಲೇ ಕಟ್ ಮಾಡಬೇಕು. ಗೊಂಚಲಿಂದ ನಮಗೆ ಕೈಯಲ್ಲಿ ಹಿಡಿದು ಕಟ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಅದಕ್ಕೆ ಪ್ರೂನರ್, ಪ್ಲಕ್ಕರ್ಸ್ ಎಲ್ಲ ಉಂಟು ಅಂತ ಅದನ್ನೆಲ್ಲ ಯೂಸ್ ಮಾಡಿ ಅದರಲ್ಲೇ ಕಟ್ ಮಾಡಬೇಕು. ಕಟ್ ಆ್ಯಂಡ್ ಹೋಲ್ಡ್ ಪ್ರೂನರ್ ಸಿಗ್ತದೆ, ಕಟ್ ಮಾಡಿ ಅದರಲ್ಲೇ ಹಿಡ್ಕೊಳ್ತದೆ. ಅದನ್ನೇ ಹಿಡ್ಕೊಂಡು ಸೀದಾ ನೀವು ಅಲ್ಲಿ ಕೆಳಗಡೆ ಒಂದು ಕ್ರೇಟ್ ಇಟ್ಟರೆ ಆ ಕ್ರೇಟಿಗೆ ಬೀಳಬೇಕು ಅದು. ಆ ಕ್ರೇಟಿಗೆ ಇಟ್ಟ ಮೇಲೆ ಆ ಕ್ರೇಟಲ್ಲೇ ಅದು ಸಾರ್ಟ್ ಮಾಡಲಿಕ್ಕೆ ನೀವು ಎಲ್ಲಿ ಕುತ್ಕೊಂಡು ಅದನ್ನು ಬಿಡಿಸ್ತೀರಿ ಅಲ್ಲಿಗೆ ತಿರ್ಗಾ ಆ ಕ್ರೇಟಲ್ಲೇ ಸೀದಾ ಅಲ್ಲಿ ಸಾರ್ಟ್ ಮಾಡಲಿಕ್ಕೆ ತಗೊಬರ್ಬೇಕು. ನಾವು ಈಗ ನಮ್ಮ ತೋಟದಲ್ಲಿ ಮಾಡ್ತಿರೋ ಪ್ರಾಕ್ಟೀಸ್ ಇದು. ಹಾರ್ವೆಸ್ಟ್ ಮಾಡುವಾಗ ನಾವು ಕಾಯನ್ನು ಕೈಯಲ್ಲಿ ಮುಟ್ಟುವುದಿಲ್ಲ. ಹಾರ್ವೆಸ್ಟ್ ಮಾಡಿದ ಮೇಲೆ ಮನೆ ಹತ್ತಿರ ನಾವು ಸಾರ್ಟ್ ಮಾಡ್ತೇವೆ. ಅಲ್ಲಿ ಅದಕ್ಕೆ ಅಂತಲೇ ಸಾರ್ಟ್ ಮಾಡುವ ಜನ ಇರ್ತಾರೆ, ಅವರು ಕೂತ್ಕೊಂಡು ಅವರು ಸಹ ತಿರ್ಗಾ ಗೊಂಚಲನ್ನು ಆ ಗೆಲ್ಲಿರ್ತದಲ್ಲ ಆ ಗೆಲ್ಲನ್ನೇ ಹಿಡ್ಕೊಂಡು ಆ ಫ್ರೂಟ್ ಪ್ರೂನರಲ್ಲಿ ಒಂದೊಂದೇ ಕಾಯಿ ಯಾವುದು ಒಳ್ಳೆ ಕಾಯಿ ಇರ್ತದೆ ಅದನ್ನು ಹಾಗೆ ಇಡ್ತೇವೆ. ಮತ್ತು ಸೆಕೆಂಡ್ ಕ್ವಾಲಿಟಿ ಕಾಯಿ, ಚಟ್ಟೆ ಕಾಯಿ ಅದನ್ನೆಲ್ಲ ನಾವು ಬಿಡಿಸ್ತೇವೆ. ಬಿಡಿಸ್ಬಿಟ್ಟು ಮತ್ತೆ ತಿರ್ಗಾ ಅದನ್ನು ಇನ್ನೊಂದು ಕ್ರೇಟಿಗೆ ಹಾಕ್ತೇವೆ. ಅಲ್ಲಿಗೆ ಮುಗೀತು ಕೆಲಸ. ಅದಾದಮೇಲೆ ಆ ಕ್ರೇಟ್ ಅದರಲ್ಲಿ ಒಂದು ನಾವು ನಾರ್ಮಲಿ ಪ್ರಾಕ್ಟೀಸ್ ಹೇಗೆ ಅಂದರೆ ರಂಬುಟಾನ್ ಹದಿನಾಲ್ಕು ಕೆ ಜಿ ಒಂದು ಕ್ರೇಟಲ್ಲಿ ತುಂಬಿಸ್ತೇವೆ. ಕ್ರೇಟ್ ಸೇರಿ ವೆಯ್ಟ್ ಲಾಸ್ನಲ್ಲೇ ಕನ್ಸಿಡರ್ ಮಾಡಿ ಹದಿನಾರು ಕೆ ಜಿ ಲೆಕ್ಕ ಇಡ್ತೇವೆ. ಸೊ ಹದಿನಾರು ಕೆ ಜಿ ಒಂದು ಕ್ರೇಟ್, ಕ್ರೇಟ್ ಸಮೇತ ಹಣ್ಣು ಸಮೇತ ಎಲ್ಲ ಸೇರಿದರೆ ಹದಿನಾರು ಕೆ ಜಿ ಬಂತು. ಆ ಹದಿನಾರು ಕೆ ಜಿಯಲ್ಲಿ ಹದಿನಾಲ್ಕು ಕೆ ಜಿ ಕಾಯಿ ತೂಕ ಅಂತ ಹೇಳಿಬಿಟ್ಟು ಅದನ್ನು ಕಳಿಸ್ತೇವೆ. ಈ ಕ್ರೇಟನ್ನು ಲೋಕಲ್ ಡೆಲಿವರೀಸ್ ಮಾಡುವಾಗ ಹಾಗೆ ಡೈರೆಕ್ಟ್ ಕ್ರೇಟನ್ನೇ ಕೊಡ್ತೇವೆ. ಎಲ್ಲಿಯಾದರೂ ದೂರ ಕಳಿಸೋದಾದರೆ ಆ ಕ್ರೇಟಿಗೆ ಮೇಲ್ಗಡೆ ಒಂದೊಂದು ಕಾರ್ಡ್ಬೋರ್ಡ್ ಹಾಕಿ, ಆ ಕಾರ್ಡ್ಬೋರ್ಡನ್ನು ಒಳಗಡೆ, ಈಗ ಕಾರ್ಡ್ಬೋರ್ಡ್ ಹೀಗೆ ಇತ್ತು ಅಂದರೆ ಕಾರ್ಡ್ಬೋರ್ಡನ್ನು ಸೈಡಿಂದ ಹೀಗೆ ಫೋಲ್ಡ್ ಮಾಡಿ ಕ್ರೇಟ್ ಒಳಗಡೆ ಹೀಗೆ ಹಾಕಿ ಎಲ್ಲ ಎಲ್ಲ ಕಾರ್ನರ್ಸಿಂದ ಹಾಕಿ ಮತ್ತು ಅದಕ್ಕೆ ಒಂದು ಹಗ್ಗ ಕಟ್ಟಿ ಅದರ ಮೇಲ್ಗಡೆ ನಾವು ಕ್ಲಿಂಗ್ ರ್ಯಾಪ್ ಮಾಡ್ತೇವೆ. ಪೂರ್ತಿ ಆ ಪೂರ್ತಿ ಕ್ರೇಟನ್ನು ಕ್ಲಿಂಗ್ ರ್ಯಾಪ್ ಮಾಡಿ ಆ ಕ್ಲಿಂಗ್ ರ್ಯಾಪ್ ಇದ್ದದನ್ನು ಹಾಗೆ ನಾವು ಎಲ್ಲಿ ಬೇಕಾದ್ರೂ ಕಳಿಸ್ತೇವೆ. ಬಸ್ಸಲ್ಲಿ ಕಳಿಸ್ತೇವೆ, ಟ್ರೈನಲ್ಲಿ ಕಳಿಸ್ತೇವೆ. ಬಸ್ಸು ಮತ್ತು ಟ್ರೈನಲ್ಲಿ ಕಳಿಸಲಿಕ್ಕೆ ಇದು ಓಕೆ. ಒಂದು ವೇಳೆ ಬೈ ಏರ್ ಕಳಿಸಬೇಕು ಅಂದರೆ ಕ್ರೇಟಲ್ಲಿ ತಗೊಳ್ಳೋದಿಲ್ಲ. ಬೈ ಏರ್ ಕಳಿಸಬೇಕು ಅಂದರೆ ನಾವು ಬಾಕ್ಸಲ್ಲಿ ಪ್ಯಾಕ್ ಮಾಡಿ ಕಳಿಸಬೇಕು. ಮಂಗಳೂರಿಂದ ಬೈ ಏರ್ ಕಳಿಸುವಂಥ ವ್ಯವಸ್ಥೆ ಇಲ್ಲ.
ಕೋವಿಡ್ಗಿಂತ ಮುಂಚೆ ಇತ್ತು. ಅದಾದಮೇಲೆ ಅಲ್ಲಿ ಅವ್ರದ್ದು ಸ್ಕ್ರೀನಿಂಗ್ ಮೆಷಿನ್ ಹಾಳಾಯಿತು ಅಂತ ಈಗ ಅವರು ಸ್ಕ್ರೀನಿಂಗ್ ಮೆಷಿನ್ ಹೊಸದಾಗಿ ತರಲಿಲ್ಲ. ಸೊ ಆ ಆಪ್ಷನ್ ಇನ್ನೂ ಇಲ್ಲ. ಬೇರೆ ಕಡೆ ಬೆಂಗಳೂರು ಇಲ್ಲ ಕೊಯಮತ್ತೂರು, ಕಣ್ಣೂರು, ಕೋ ಕ್ಯಾಲಿಕಟ್ ಅಲ್ಲಿಗೆಲ್ಲ ಕಳಿಸಿದರೆ ಬೈ ಏರ್ ಕಳಿಸ್ಬೋದು, ಇಲ್ಲ ಮುಂಬೈಗೆಲ್ಲ ಕಳಿಸಿದ್ರೆ ಬೈ ಏರ್ ಕಳಿಸ್ತದೆ. ಸೊ ನಾರ್ಮಲಿ ಇಲ್ಲಿ ಯಾರು ಇಲ್ಲದಿದ್ದಕ್ಕೋಸ್ಕರ ಅಲ್ಲಿ ಯಾರು ಇರ್ತಾರೆ ಅವರು ಕ್ರೇಟಲ್ಲಿ ತಗೊಳ್ತಾರೆ, ಮತ್ತೆ ಅವರು ಬಾಕ್ಸಲ್ಲಿ ಹಾಕಿ ಕಳಿಸ್ತಾರೆ.
ಈಗ
ಹೀಗೆ ಮಾಡಿದರೆ ಹೀಗೆ ಮಾಡಿದರೆ ರಂಬುಟಾನ್ ಇದು ಶೆಲ್ಫ್ ಲೈಫ್ ಮ್ಯಾಕ್ಸಿಮಮ್ ಐದು ದಿವಸ ನಾರ್ಮಲ್ ಟೆಂಪ್ ನಾರ್ಮಲ್ ಆ್ಯಂಬಿಯೆಂಟ್ ಟೆಂಪ್ರೇಚರಲ್ಲಿ. ಹೀಗೆ ಮಾಡಿದರೆ ಕರೆಕ್ಟ್ ಐದು ದಿವಸ ನಮಗೆ ಸಿಗ್ತದೆ.
ಈಗ ನಿಮ್ಮ ತೋಟದಲ್ಲಿ ಕೊಯ್ದು ಪ್ಯಾಕ್ ಆಗಿ ಅದು ಇಲ್ಲಿ ಕೊಚ್ಚಿ ಮೂಲಕ, ಕೊಯಂಬತ್ತೂರು ಮೂಲಕ ಬೈ ಏರಲ್ಲಿ ಬಾಂಬೆಗೋ ಡೆಲ್ಲಿಗೋ ಹೋಗುವಾಗ ಎಷ್ಟು ದಿವಸ ತಾಗ್ತದೆ ಮತ್ತು ಅದು ಮಾರ್ಕೆಟಿಗೆ ಹೇಗೆ ವಯಬಲ್?
ಇಲ್ಲ, ಬಾಂಬೆಗೆ ಹೋಗೋದಾದರೆ ಈಗ ಇವತ್ತು ಹಾರ್ವೆಸ್ಟ್ ಆಯಿತು ಕಾಯಿ, ಇವತ್ತು ಹಾರ್ವೆಸ್ಟ್ ಆದ ಕಾಯಿ ನಾಳೆ ಬಾಂಬೆಗೆ ಹೋಗ್ತದೆ. ನಾಳೆ ಇಲ್ಲಿಂದ ಅಂದರೆ ಇವತ್ತು ಬಾಂಬೆಗೆ ಹೊರಟ್ರೆ ನಾಳೆ ಬೆಳಿಗ್ಗೆ ಬಾಂಬೆಲಿ ಇರ್ತದೆ. ಫಾರ್ಟಿ ಏಯ್ಟ್ ಹಾರ್ಸಲ್ಲಿ ಹಾರ್ವೆಸ್ಟ್ ಮಾಡಿದ ಫಾರ್ಟಿ ಏಯ್ಟ್ ಹಾರ್ಸಲ್ಲಿ ಅದು ಪಾರ್ಟಿಗೆ ತಲುಪಿ ಆಗ್ತದೆ, ಅಲ್ಲಿ ಅಲ್ಲಿ ಡಿಸ್ಟ್ರಿಬ್ಯೂಟ್ಸ್ ಆಗಿ ಆಗ್ತದೆ. ಅದೇ ದಿವಸ ಐಟಮ್ ಖಾಲಿ ಆಗ್ತದೆ. ನೆಕ್ಸ್ಟ್ ದಿವಸಕ್ಕೆ ಐಟಮ್ ತಿರ್ಗಾ ಬೇಕಾಗ್ತದೆ. ಸೊ ಫಾರ್ಟಿ ಏಯ್ಟ್ ಅವರ್ಸಲ್ಲಿ ಎಲ್ಲ ಐಟಮ್ ಖಾಲಿ ಆಗ್ತದೆ. ಫಾರ್ಟಿ ಏಯ್ಟ್ ಅವರ್ಸ್ ಗುಡ್, ಒಳ್ಳೆ ಟೈಮ್. ಫಾರ್ಟಿ ಏಯ್ಟ್ ಅವರ್ಸಿಗೆ ಅಲ್ಲಿ ತಲುಪಿದರೆ ತಿರ್ಗಾ ಅವರಿಗೆ ಸೆವೆಂಟಿ ಟೂ ಅವರ್ಸ್ ಸಿಗ್ತದೆ. ಇನ್ನೂ ಮೂರು ದಿವಸ ಅವರಿಗೆ ಇರ್ತದೆ ಅದನ್ನು ಮುಗಿಸುವಷ್ಟು. ನಾರ್ಮಲಿ ಅದೆಲ್ಲ ಅವತ್ತೇ ಅವತ್ತೇ ಮುಗೀತದೆ. ಸೊ ಅಷ್ಟು ಟೈಮ್ ಸಿಗ್ತದೆ. ಇಲ್ಲಿಂದ ನಾವು ಮುಂಬೈ ಕಳಿಸೋದಾದರೂ ಪುಣೆ, ಹೈದರಾಬಾದ್, ಡೆಲ್ಲಿ ಎಲ್ಲ ಕಡೆಗೆ ಟ್ರೈನ್ ಉಂಟು, ಬಸ್ ಉಂಟು. ಈಗ ಟ್ರೈನ್ ಸಹ ಮಂಗಳೂರಿಂದ ಡೆಲ್ಲಿಗೆ ಹೋಗೋದಾದರೆ ಮೂವತ್ತಾರು ಗಂಟೆಯಲ್ಲಿ ಟ್ರೈನ್ ತಲುಪ್ತದೆ. ಬೆಳಿಗ್ಗೆ ಐದು ಗಂಟೆಗೆ ರಾಜಧಾನಿ ಹೊರಟ್ರೆ ಮಾರನೇ ದಿವಸ ಬೆಳಿಗ್ಗೆ ಅಲ್ಲಿ ಸಿಗ್ತದೆ, ಅದೇ ದಿವಸ ಅದು ಖಾಲಿ ಆಗ್ತದೆ. ಸೊ ಶೆಲ್ಫ್ ಲೈಫ್ ವೈಸ್ ಅಷ್ಟೊಂದು ದೊಡ್ಡ ಸಮಸ್ಯೆ ಇಲ್ಲ. ನಮ್ಮ ಟೈಮಿಂಗ್ ನಾವು ಮೇಂಟೈನ್ ಮಾಡಬೇಕು. ಅವತ್ತೇ ಕೊಯ್ಯಬೇಕು, ಅವತ್ತು ಕೊಯ್ದು ಸಾಗಾಟ ಮಾಡಿ ಅದನ್ನು ತಲುಪಿಸಿ ಕಳಿಸಿ ಆಗಬೇಕು. ಸೊ ಅದನ್ನು ನಾವು ಫೋಕಸ್ ಮಾಡಿದರೆ ಒಂದು ಸ್ವಲ್ಪ ಪಾಸ್ ಆಗ್ತೇವೆ. ತುಂಬ ಹೆವಿ ವಾಲ್ಯೂಮ್ಸ್ ಇದ್ದಾಗ ಕಷ್ಟ ಆಗ್ತದೆ. ತುಂಬ ಹೆವಿ ವಾಲ್ಯೂಮ್ಸ್ ಇದ್ದಾಗ ಆದಷ್ಟು ಲೋಕಲಿಗೆ ಪುಷ್ ಮಾಡ್ತೇವೆ. ಅಲ್ಲಿಗೆಲ್ಲ ಎಷ್ಟು ಬೇಕೋ ಅಷ್ಟೇ. ಅವರೆಲ್ಲ ಅಲ್ಲಿ ನೂರು ಕ್ರೇಟ್ ಹಾಗೆಲ್ಲ ತೆಕೊಳ್ಳೋರಲ್ಲ, ಅವರಿಗೆ ದಿನಕ್ಕೆ ಒಂದು ಹತ್ತು ಕ್ರೇಟ್ ಹದಿನೈದು ಕ್ರೇಟ್ ಹಾಗೆ ಬೇಕಾಗ್ತದೆ. ಅಷ್ಟು ಬೇಕಾದನ್ನು ನಾವು ಕಳಿಸ್ತಾ ಇರ್ತೇವೆ. ಮೇಜರಾಗಿ ರಂಬುಟಾನೆಲ್ಲ ಸೇಲ್ ಆಗೋದೇ ರೋಡ್ ಸೈಡ್ ಯಾವಾಗಲೂ, ಎಲ್ಲಿ ಸಹ. ಮತ್ತು ಮೆಜಾರಿಟಿ ಸೇಲ್ಸ್ ಆಗೋದೇ ಕೇರಳದಲ್ಲಿ. ಕರ್ನಾಟಕ, ಕೇರಳ, ತಮಿಳುನಾಡು, ಕರ್ನಾಟಕ ಸಹ ಮಂಗಳೂರಿಂದ ಮೇಲೆ ಈಗ ಕುಂದಾಪುರವರೆಗೆ ಜನರಿಗೆ ಗೊತ್ತು, ಅದರಿಂದ ಮೇಲೆ ರಂಬುಟಾನ್ ಬಗ್ಗೆ ಗೊತ್ತಿಲ್ಲ. ಮಹಾರಾಷ್ಟ್ರ, ಹೈದರಾಬಾದ್ ಅಲ್ಲಿ ಎಲ್ಲೋ ಹೋದರೆ ಲಿಚ್ಚಿ ಜಾಸ್ತಿ ಅವರಿಗೆಲ್ಲ, ಅಂದರೆ ಲಿಚ್ಚಿ ಅಷ್ಟು ಸಪ್ಲೈ ಆಗ್ತದೆ. ರಂಬುಟಾನ್ ಬರುವ ಟೈಮಲ್ಲೇ ಲಿಚ್ಚಿ ಸಹ ಬರೋದು. ಲಿಚ್ಚಿ ಮತ್ತು ರಂಬುಟಾನಿಗೆ ಸಾಧಾರಣ ನೂರು ರೂಪಾಯಿ ವ್ಯತ್ಯಾಸ ಇರ್ತದೆ. ರಂಬುಟಾನ್ದು ಸೇಲ್ ಪ್ರೈಸ್ ಮತ್ತು ಲಿಚ್ಚಿ ಲಿಚ್ಚಿ ಒಂದು ನೂರು ರೂಪಾಯಿ ಕಮ್ಮಿಗೆ ಸಿಗ್ತದೆ. ಸೊ ಅದಕ್ಕೆ ಅವರೆಲ್ಲ ಅದನ್ನು ಆಪ್ಟ್ ಮಾಡ್ತಾರೆ. ಸೊ ನಮಗೆ ಅದೊಂದು ಕಾಂಪಿಟೇಷನಿಂದ ಆ ಪ್ರೈಸ್ ನಮಗೆ ನಾರ್ತಲ್ಲಿ ಸಿಗೋದಿಲ್ಲ, ಆದರೆ ಸೌತಲ್ಲಿ ಒಳ್ಳೆ ಸೇಲ್ಸ್ ಇರ್ತದೆ. ಸೊ ಪ್ರೈಸ್ ಸ್ವಲ್ಪ ಏರುಪೇರಾದ್ರೂ ವಾಲ್ಯೂಮ್ಸ್ ತೆಕ್ಕೋತಾರೆ, ತುಂಬ ತೆಕ್ಕೋತಾರೆ, ಅಷ್ಟು ತಿಂತಾರೆ ಇಲ್ಲಿ. ತಿನ್ನೋರಿಗೆ ಒಂದೊಂದು ಈಗ ಮಂಗ್ಳೂ ಮಂಗಳೂರು ಮಾರ್ಕೆಟೇ ಕನ್ಸಿಡರ್ ಮಾಡಿದರೆ ಈಗ ಈಗ ಸೀಸನ್ ಇನ್ನು ಫುಲ್ ಫ್ಲೋ ಅಲ್ಲಿಲ್ಲ, ಈಗಲೇ ಒಂದು ಹನ್ ದಿನಕ್ಕೆ ನೂರು ಕ್ರೇಟ್ ಹೋಗ್ತದೆ, ಅಷ್ಟು ವಾಲ್ಯೂಮ್ಸ್ ಹೋಗ್ತದೆ. ಇನ್ನು ದಿನ ಹೋದಾಗೆ ಎಲ್ಲ ಅಂಗಡಿಯಲ್ಲಿ ಇರ್ತಾರೆ, ಆಗ ಜಾಸ್ತಿ ವಾಲ್ಯೂಮ್ಸ್ ಇರ್ತದೆ. ಹಾಗೆ
ಚೇತನ್ ಶೆಟ್ರೆ, ಪುನಃ ನಿಮಗೆ ಪ್ರಶ್ನೆ. ನೀವು ನಮ್ಮ ನೇಬರ್ ಆದ ಕಾರಣ ನಿಮ್ಮನ್ನು ನನಗೆ ಗೊತ್ತುಂಟು. ನೀವು ಅಲ್ಲಿ ಆ ಖಾಲಿ ಗುಡ್ಡೆಯಲ್ಲಿ ಎಲ್ಲರೂ ಹೇಳ್ತಾ ಇದ್ರು ಬಜ್ಜೆ ದೈ ಪಾಡ್ತೋಳೆತ್ತ ಅಂಬ್ಯಾಗ ಮರಲು. ಈಗ ನೀವು ಇದರಲ್ಲಿ ಬ್ರೇಕ್ ಈವನ್ನ ವಿಷಯದಲ್ಲಿ ಮತ್ತು ನಿಮಗೆ ಸಿಕ್ಕುವ ಒಂದು ಅವರೇಜ್ ಪ್ರೈಸು ಎಲ್ಲ ಹೇಗೆ?
ನಾವು ರಂಬುಟಾನ್ ತೋಟ ಶುರು ಮಾಡಿದಾಗ ಐನೂರು ರಂಬುಟಾನ್ ಗಿಡ ಮತ್ತು ನೂರು ಮ್ಯಾಂಗೋಸ್ ಐವತ್ತು ಮ್ಯಾಂಗೋಸ್ಟಿನ್ ಗಿಡ ಹಾಕಿದ್ವಿ ಕಮರ್ಷಿಯಲಿಗೋಸ್ಕರ. ಮತ್ತು ಇದು ಬಿಟ್ಟು ಬೇರೆದೆಲ್ಲ ಹಣ್ಣಿನ ಗಿಡ ಬೇರೆ ಬೇರೆ ಹಾಕಿದ್ವಿ, ಅದೆಲ್ಲ ಮಾರ್ಲಿಕ್ಕೊಂತ ಮಾರ್ಲಿಕ್ಕಂತ ಹಾಕಿದ್ದಲ್ಲ. ಸೊ ಇದಕ್ಕೆಲ್ಲ ನಾವು ಜೆ ಸಿ ಬಿ ಕೆಲಸ, borewell, pipe line, electricity line, ಗಿಡ ಹಾ ಗಿಡ ಪರ್ಚೇಸ್, ಗಿಡ ನಡೋದು, ಗೊಬ್ಬರ, ಇದೆಷ್ಟೆಲ್ಲ ಹಾಕಿ ಗಿಡ ನಡುವವರೆಗೆ ಸಾಧಾರಣ ಒಂದು ಗಿಡಕ್ಕೆ ಐನೂರೈವತ್ತು ರೂಪಾಯಿ ಥರ ಖರ್ಚಾಗಿತ್ತು ಒಂದು ಗಿಡಕ್ಕೆ. ಮೂರನೇ ವರ್ಷದಲ್ಲಿ ನೀವು ಒಂದು ಗಿಡದಿಂದ ಒಂದು ಐದು ಕೆ ಜಿ ತೆಗಿಲಿಕ್ಕಾಗ್ತದೆ ಆ್ಯಾವ್ರೇಜ್. ಒಳ್ಳೆ ನಾವು ಒಳ್ಳೆ ರೀತಿಯಲ್ಲಿ ಸಾಕಿದರೆ ಮೂರನೇ ವರ್ಷದಲ್ಲಿ ಐದು ಕೆ ಜಿ ಫಲ ಸಿಗ್ತದೆ. ಹೋಗಲಿ, ಐದು ಕೆ ಜಿ ಸಿಗಲಿಲ್ಲ, ಎರಡು ಕೆ ಜಿ ಅಂತಲೇ ಇಟ್ಕೊಳ್ಳಿ. ಸೊ ಎರಡು ಕೆ ಜಿ ಸಿಕ್ಕಿದ್ರೂ ಆನ್ ಆ್ಯನ್ ಆ್ಯಾವ್ರೇಜ್ ನೀವು ಸ್ಟಾರ್ಟಿಂಗಲ್ಲಿ ಎಲ್ಲ ಎರಡು ಸಾವಿರದ ಇಪ್ಪತ್ತೊಂದು ಆ ಟೈಮಲ್ಲೆಲ್ಲ ಕೆ ಜಿಗೆ ನೂರ ಐವತ್ತು ನೂರ ಎಂಬತ್ತು ಹೋಲ್ಸೇಲ್ ಪ್ರೈಸ್ ಇದ್ದದ್ದು. ಕಳೆದ ವರ್ಷ ಫಲ ತುಂಬ ಕಮ್ಮಿ ಎಲ್ಲರಿಗೂ, ಯಾರಿಗೂ ಕ್ರಾಪ್ ಇಲ್ಲ, ಎಲ್ಲರಿಗೂ ಗೊತ್ತುಂಟು. ಹೆವಿ ಡ್ರಾಪಿಂಗ್, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ. ಯಾರಿ ನಮಗೆ ಟೂ ತೌಸಂಡ್ ನಾವು ಆಲ್ಮೋಸ್ಟ್ ಡೈಲಿ ಐನೂರು ಆರುನೂರು ಕೆ ಜಿ ಕೊಯ್ತಾ ಇದ್ವಿ ಯಾವಾಗಲೂ ಸೀಸನ್ ಟೈಮಲ್ಲಿ. ಕಳೆದ ವರ್ಷ ನಮಗೆ ಫುಲ್ ಸಿಕ್ಕಿದೆ ನಾನ್ನೂರು ಕೆ ಜಿ ಫುಲ್ ಸೀಸನಲ್ಲಿ. ಸೊ ಅಷ್ಟು ಹೆವಿ ಕ್ರಾಪ್ ಲಾಸ್ ಆಗಿತ್ತು. ಆದರೆ ಹಿಂದಿನ ವರ್ಷ ಸ್ವಲ್ಪ ಓಕೆ, ಸ್ವಲ್ಪ ಕ್ವಾಂಟಿಟೀಸ್ ಇತ್ತು. ಇಲ್ಲಾಂದರೆ ನಾರ್ಮಲಿ ನೀವೊಂದು ಐನೂರು ಗಿಡದ್ದು ತೋಟ ಇದ್ದರೆ ಕಮ್ಮಿ ಅಂದರೆ ಸಹ ನಿಮಗೊಂದು ಎಂಬತ್ತು ಕ್ವಿಂಟಾಲ್ವರೆಗೆ ತೆಗೊಳ್ಳಿಕ್ಕೆ ಆಗ್ತದೆ.
ಈಗ ನಿಮಗೆ ಆರಂಭದ ಇನ್ವೆಸ್ಟ್ಮೆಂಟ್ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಆಗಿದೆ.
ಹೌದು, ಅಷ್ಟಾಗಿದೆ.
ಅಂದರೆ ಅಲ್ಲಿ
ಇಪ್ಪತ್ತೈದು ಒಂದು ಸ್ವಲ್ಪ ಇಪ್ಪತ್ತು ಲಕ್ಷ ಒಳಗಡೆ ಆಗಿದೆ.
ಈಗ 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 ಎರಡು ಸಾವಿರದ ಇಪ್ಪತ್ತೈದು ನಾವು ಆ ಇನ್ವೆಸ್ಟ್ಮೆಂಟ್ ಸಂಪೂರ್ಣ ಬಂದು ಬ್ರೇಕ್ ಇವನ್ ಎಲ್ಲ ದಾಟಿ, ಅಂದರೆ ಒಬ್ಬ ಹೊಸಬ,
ಹಾಕಿದ ಹಾಕಿ ಹಾಕಿದ ದುಡ್ಡನ್ನು ಮಾಡ್ತಿದ್ದೇವೆ, ಆದರೆ ವರ್ಷ ವರ್ಷ ನಮಗೆ ಜೀವನ ನಡೆಸಲಿಕ್ಕೆ ಏನು ತೊಂದರೆ ಇಲ್ಲ.
ಈಗ ನೀವು ಏನೂ ಇಲ್ಲ, ನೀವು ಸ್ಕ್ರ್ಯಾಚಿಂದ ಸ್ಟಾರ್ಟ್ ಮಾಡಿದ್ದ ಆ ಜಾಗದಲ್ಲಿ, ಖಾಲಿ ಜಾಗ ಅದು.
ಹೌದು ಹೌದು ಹೌದು.
ಈಗ ಒಬ್ಬ ಹೊಸಬ ಮಾಡೋದಾದರೆ ನಿಮ್ಮ
ಹೊಸಬ ಮಾಡೋದಾದ್ರೂ ಅವ್ರು ಹೇಳಿದಲ್ಲ, ಈಗ ಮಾರುಕಟ್ಟೆ ನನಗೆ ಎಷ್ಟು ಮಾರಲಿಕ್ಕಾಗ್ತದೆ ನಾನು ಅಷ್ಟು ಬೆಳೆಸಬೇಕು.
ಹಣ್ಣಿನಲ್ಲಿ ಮೇಯ್ನ್ ನಾವು ವಿನ್ ಆಗೋದು ಯಾವಾಗ ಅಂದರೆ, ಎಷ್ಟು ಟೈಮ್ ಎಕ್ಸ್ಟೆಂಡೆಡ್ ಆಗಿ ನಾವು ಯಾರಿಗಾದರೂ ಕೊಡಲಿಕ್ಕಾಗ್ತದೆ ಅಷ್ಟು ಒಳ್ಳೆಯದು. ನಮ್ಮ ಕಸ್ಟಮರಿಗೆ ನಾವು ರೆಗ್ಯುಲರ್ ಕೊಡ್ತಾನೆ ಇರಬೇಕು. ಕೊಡ್ತಾನೆ ಇದ್ದರೆ ಅವರು ಬೇರೆ ಯಾರ ಬಗ್ಗೆ ಸಹ ಯೋಚನೆ ಮಾಡೋದಿಲ್ಲ. ಈಗ ನಮ್ಮ ಹತ್ರ ನೂರು ಮರ ಉಂಟು ಅಂತ ಇಟ್ಕೊಳ್ಳಿ. ನೂರು ಮರ ಇದ್ದರೆ ಎಷ್ಟು ಸರ್ತಿ ಕೊಯ್ತೀರಿ ರಂಬುಟಾನ್? ಒಂದು ಮೂರು ಸರ್ತಿ ಕೊಯ್ಲಿಕ್ಕೆ ಸಿಗ್ಬೋದು. ಐನೂರು ಐನೂರು ಕೆ ಜಿ ಅಂತ ಒಂದೂವರೆ ಸಾವಿರ ಕೆ ಜಿ ಇಟ್ಕೊಳ್ಳಿ. ಮೂರೇ ಸರ್ತಿ ನೀವು ಅವರಿಗೆ ಕೊಡಲಿಕ್ಕಾಗೋದು. ಅದೇ ಒಂದು ಒಂದು ಸಾವಿರ ಮರ ಉಂಟು ಅಂತ ಇಟ್ಕೊಳ್ಳಿ. ಆ ಒಂದು ಸಾವಿರ ಮರ ಇದ್ದರೆ ಒಂದು ನೂರು ಸರ್ತಿ ಕೊಡಲಿಕ್ಕೆ ಆಗ್ತದೆ ನಿಮಗೆ. ಆ ನೂರು ಸರ್ತಿ ನಿಮ್ಮ ಹತ್ರ ಬಂದು ತಗೊಂಡು ಹೋಗ್ತಾನೆ ಗಿರಾಕಿ, ಅವನಿಗೆ ನೂರು ಸರ್ತಿ ಲಾಭ ಮಾಡ್ಕೊಂಡು ಹೋಗ್ತಾನೆ. ಮೂರು ಮರ ಮೂರು ಮೂರು ಸರ್ತಿ ತಗೊಂಡು ಅವನ ಹತ್ರ ಮೂರೇ ಸರ್ತಿ ಎಲ್ಲ ಹೋಗ್ಲಿಕ್ಕೆ ಆಗೋದು ಬೇಡ, ಇವರ ಹತ್ರ ನೂರು ಸರ್ತಿ ಹೋಗ್ಲಿಕ್ಕೆ ಆಗ್ತದೆ. ಸೊ ನೀವು ಇಪ್ಪತ್ತು ರೂಪಾಯಿ ಜಾಸ್ತಿ ಹೇಳಿದರೂ ನಿಮ್ಮ ಹತ್ರ ಬರ್ತಾರೆ ಅವರು, ಯಾಕಂದರೆ ಅವರಿಗೆ ಗೊತ್ತುಂಟು ನಿಮ್ಮ ಹತ್ರ ಎಷ್ಟು ವಾಲ್ಯೂಮ್ ಇರ್ತದೆ ಅಂತ. ಸೊ ನಿಮ್ಮ ತೋಟದಿಂದ ಹಣ್ಣು ತಗೊಳ್ಳಿಕ್ಕೆ ಬರುವವ ಕ್ವಾಲಿಟಿ ಹೇಗುಂಟಂತ ನೋಡೋದಿಲ್ಲ, ಫಸ್ಟ್ ಎಷ್ಟು ಉಂಟು ಅಂತ ನೋಡ್ತಾನೆ. ಎಷ್ಟು ಸರ್ತಿ ನನ್ನ ಪಿಕಪ್ ಬರ್ತದೆ, ಎಷ್ಟು ಸರ್ತಿ ನನ್ನ ಪಿಕಪ್ ಹೋಗ್ತದೆ. ಅವರಿಗೆ ಪಿಕಪ್ ಲೆಕ್ಕ ಅಂದರೆ ಪಿಕಪ್ಪಲ್ಲಿ ಇಷ್ಟು ಕ್ರೇಟ್ ಹಾಕೊಂಡು ಹೋದೆ, ಇಷ್ಟು ಕ್ರೇಟಿಗೆ ನನಗೆ ಒಂದು ಕ್ರೇಟಿಗೆ ಐವತ್ತು ರೂಪಾಯಿ ಸಿಗ್ತದಾ, ನೂರು ರೂಪಾಯಿ ಸಿಗ್ತದಾ, ಅವರು ಆ ಲೆಕ್ಕಾಚಾರದಲ್ಲಿ ಬರ್ತಾರೆ. ಸೊ ಅವರಿಗೆ ಎಷ್ಟು ಜಾಸ್ತಿ ವಾಲ್ಯೂಮ್ ಸಿಗ್ತದೆ ಅದೇ ಪ್ರಕಾರ ಅವರಿಗೆ ಲಾಭ ಆಗ್ತದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಗಿಡ ಇದ್ದವರು ಯಾವತ್ತೂ ಸಹ ಎಲ್ಲರೊಟ್ಟಿಗೆ ಸೇರಿ ಅದನ್ನು ಸೇಲ್ ಮಾಡೋದು ಒಳ್ಳೆಯದು. ಆಗ ವಾಲ್ಯೂಮ್ಸ್ ಇರ್ತದೆ. ನಾವು ಒಬ್ಬೊಬ್ಬರೇ ಹೋಗಿ ಕೊಟ್ಟರೆ ಸುಮಾರು ಜನ ನಾನು ನೋಡ್ತೇನೆ. ನಾನು ಈಗ ನಮ್ಮ ನೆಟ್ವರ್ಕಲ್ಲಿ ಒಂದು ಹನ್ನೆರಡು ತೋಟ ಉಂಟು. ಆ ಹನ್ನೆರಡು ತೋಟಗಳಿಗೆ ಸಹ ಎಲ್ಲರಿಗೂ ಸೇಮ್ ಪ್ರೈಸ್, ಯಾರಿಗೆ ಯಾರಿಗೆ ಸಹ ಹತ್ತು ರೂಪಾಯಿ ಕಡಿಮೆ ಮಾಡಿ ಅಂತ ಬಿಡುವುದಿಲ್ಲ. ತುಂಬ ಜನ ನಮ್ಮನ್ನು ಅಂದರೆ ಸ್ವಲ್ಪ ದ್ವೇಷ ಮಾಡ್ತಾರೆ, ಯಾಕಂದರೆ ನನ್ನಿಂದಾಗಿ ಯಾರಿಗೂ ಸಹ ಲಾಭ ಮಾಡಲಿಕ್ಕಾಗೋದಿಲ್ಲ, ಅವರು ಜಾಸ್ತಿ ರೇಟ್ ಹೇಳ್ತಾರೆ, ಬಿಡುವುದಿಲ್ಲ ಯಾರಿಗೆ ಸಹ ಅಂತ. ಆದರೆ ಬೆಳೆಗಾರರಿಗೆ ಖುಷಿ ಆಗ್ತದಲ್ಲ. ಈಗ ಮ್ಯಾಂಗೋಸ್ಟೀನ್ ಎಕ್ಸಾಂಪಲ್, ನೂರ ಎಂಬತ್ತು ರೂಪಾಯಿಗೆ ಎಲ್ಲ ಬಂದು ತಗೊಂಡು ಹೋಗ್ತಿದ್ರು ಎರಡು ಸಾವಿರದ ಇಪ್ಪತ್ತೊಂದು ಆ ಟೈಮಲ್ಲೆಲ್ಲ. ಆಗ ನಾವು ಡಿಸೈಡ್ ಮಾಡಿದ್ದು, ನಮಗೆ ಇದಕ್ಕೆಲ್ಲ ಇನ್ಸ್ಪಿರೇಷನ್ ಚೌಟ್ರು. ಸೊ ಅವರ ಅವರು ನಮಗೆ ಕೃಷಿ, ರಂಬುಟಾನ್ ಕೃಷಿ ಬಗ್ಗೆ ಎಲ್ಲ ಅವರೇ ಕಲಿಸಿದ್ದು, ಅವರ ಥ್ರೂ ಎಲ್ಲ ಅವರು ನಮಗೆ ಮೆಂಟರ್ ಅವರೇ. ಸೊ ಅವರ ಪ್ರೊಡ್ಯೂಸನ್ನು ಮಾರ್ಕೆಟ್ ಮಾಡಲಿಕ್ಕೆ ಶುರು ಮಾಡಿದ್ವಿ. ಅದು ಮಾರ್ಕೆಟ್ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ಬೇರೆಯವ್ರದ್ದು ಸಹ ಮಾರ್ ಮಾರ್ಕೆಟ್ ಮಾಡಲಿಕ್ಕೆ ಶುರು ಮಾಡಿದ್ವಿ. ಸೊ ಆಗ ನಮಗೆ ಗೊತ್ತಾಯಿತು ಮಾರ್ಕೆಟಲ್ಲಿ ಏನು ರೇಟ್ ನಡೀತಾ ಉಂಟು ಅಂತ. ಮಾರ್ಕೆಟಲ್ಲಿ ಮುನ್ನೂರೈವತ್ತು ರೂಪಾಯಿ ನಡೀತಾ ಇದ್ದಾಗ ಇಲ್ಲಿ ಇನ್ನೂರು ರೂಪಾಯಿಗೆಲ್ಲ ತಗೊಳ್ತಾ ಇದ್ರು.
ಈಗ ನೀವು ದೂರ ದೂರ ನಿಮ್ಮ ಮೇಜರ್ ಮಾರ್ಕೆಟ್ ಎಲ್ಲಿರುವುದು?
ಮುಂಬೈ, ಹೈದರಾಬಾದ್.
ಅದು ಹೇಗೆ ನೀವು ಅಲ್ಲಿ ಕ- ಕ- ಅಲ್ಲಿ ಹೋಗಿ ನೀವು ಅಲ್ಲ
ನಾವು ಹೋದ್ವಿ, ನಾವು ಹೋಗಿ ನಮ್ಮನ್ನು ಇಂಟ್ರೊಡ್ಯೂಸ್ ಮಾಡಿಸಿ, ಅದು ಬೇಸಿಕ್ಲಿ ನಮ್ಮ ಸೇಲ್ಸ್ಮ್ಯಾನ್ಶಿಪ್. ನಾವು ಸೇಲ್ಸ್ಮ್ಯಾನ್ ಥರ ಹೋದ್ವಿ, ಅವರ ಹತ್ರ ಎಲ್ಲ ಮಾತಾಡಿದ್ವಿ, ಅವರಿಗೆ ಓಕೆ ಅರ್ಥ ಆಯಿತು, ಖುಷಿ ಆಯಿತು. ಒಂದೊಂದು ಸ್ಯಾಂಪಲ್ ಸಪ್ಲೈಸ್ ಎಲ್ಲ ಮಾಡಿದ್ವಿ. ಸ್ಯಾಂಪಲ್ ಸಪ್ಲೈಸ್ ಮಾಡು ಮ್ಯಾಂಗೋಸ್ಟೀನಲ್ಲಿ ನೀವು ಕ್ವಾಲಿಟಿ ಪ್ರೊಡ್ಯೂಸ್ ಕೊಡುವಾಗ ಅವರಿಗೆ ಗೊತ್ತಾಗ್ತದೆ. ಯಾಕಂದ್ರೆ
ಅಂದರೆ ನಿಮಗೆ ಅಲ್ಲಿ ಹೋಲ್ಸೇಲ್ ಬಯರ್ಸ್ ಇರುವುದಾಗಾದರೆ?
ಹೌದು, ಹೋಲ್ಸೇಲ್ ಬೈ. ನಾವು ಜೆಪ್ಟೋ ಹೈದರಾಬಾದಿಗೆ ನಾವು ಸಪ್ಲೈ ಮಾಡ್ತೇವೆ. ಮತ್ತು ಮುಂಬೈಯಲ್ಲಿ ಬೇಸಿಕ್ಲಿ ಎಲ್ಲರೂ ಈ ಇ ಕಾಮರ್ಸ್ ಚೈನ್ಸ್ ಎಲ್ಲ ಇವರೆಲ್ಲ ಡೈರೆಕ್ಟಾಗಿ ಪರ್ಚೇಸ್ ಮಾಡೋದಿಲ್ಲ, ಅವರಿಗೆ ಯಾರಾದರೂ ಒಬ್ಬ ಪ್ಯಾಕೇಜಿಂಗ್ ಮಾಡೋರು ಇರ್ತಾರೆ. ಸೊ ಆ ಪ್ಯಾಕೇಜಿಂಗ್ ಮಾಡೋರು ನಮ್ಮ ಹತ್ರ ತೆಕ್ಕೋತಾರೆ. ಜೆಪ್ಟೋಗೆ ಪ್ಯಾಕೇಜಿಂಗ್ ಮಾಡೋರು, ಬಿಗ್ ಬಾಸ್ಕೆಟಿಗೆ, ಗೋ ಗೋಡ್ರೇಜ್ ನೇಚರ್ ಬಾಸ್ಕೆಟಿಗೆ, ಮತ್ತು ಬೆಂಗಳೂರಲ್ಲಿ ಇರುವಂಥ fresh to home, deep rooted ಅಂತ ಇತ್ತು, ಈಗ ಡೀಪ್ ರೂಟೆಡ್ ಇಲ್ಲ, ಅದಕ್ಕೆ ಬಂದ್ ಮಾಡಿದ್ದಾರೆ. ಫಾರ್ಮಿಸೆನ್, ಸೊ ಹೀಗೆ ಸುಮಾರು ಕಂಪ್ನೀಸ್ ಉಂಟು, ಅವರಿಗೆಲ್ಲ ಕೊಡ್ತೇವೆ. ಸೊ ಅವರೆಲ್ಲ ದೊಡ್ಡ ವಾಲ್ಯೂಮ್ಸ್ ಅಂತ ಏನಿಲ್ಲ, ಆದರೂ ಸಹ ಒಂದು ರೆಪ್ಯುಟೇಷನ್ ಇರ್ತದೆ. ಕ್ವಾಲಿಟಿ ವೈಸ್ ಕ್ವಾಲಿಟಿ ವೈಸ್ ಹೇಳುವಾಗ ಅವರಿಗೆಲ್ಲ ಮಾರ್ಕೆಟ್ ಮಾಡಲಿಕ್ಕಾಗ್ತದೆ. ಮತ್ತು ಹೀಗೆ ಮಂಗಳೂರಿಂದ ಹಿಡಿದು ಎಲ್ಲ ಕಡೆ ಯಾರು ಬಲ್ಕ್ ಬಯರ್ಸ್ ಇದ್ದಾರೆ ಎಲ್ಲರಿಗೂ ಕೊಡ್ತೇವೆ. ಸಿಂಗಲ್ ಕ್ರೇಟ್ ಆರ್ಡರ್ ಇದ್ದರೂ ಸಹ ಕೊಡ್ತೇವೆ. ಪ್ರೈಸ್ ವೈಸ್ ಮತ್ತು ಕ್ವಾಲಿಟಿ ವೈಸ್ ಸ್ವಲ್ಪ ಕಾನ್ಷಿಯಸ್ ಆಗಿ ಇಡ್ತೇವೆ. ಈಗ ಈ ವರ್ಷ ಮ್ಯಾಂಗೋಸ್ಟೀನ್ ಸೆವೆನ್ ಹಂಡ್ರೆಡ್ ರುಪೀಸಿಗೆ ನಾವು ಪರ್ಚೇಸ್ ಮಾಡಿ ಕಳಿಸಿದ್ದೇವೆ, ಏಳ್ನೂರು ರೂಪಾಯಿಂದ. ಸೆವೆನ್ ಹಂಡ್ರೆಡಿಂದ ಕಾನ್ಸ್ಟೆಂಟಾಗಿ ಫೈವ್ ಹಂಡ್ರೆಡ್ವರೆಗೆ ಎಲ್ಲರಿಗೂ ಫೈವ್ ಹಂಡ್ರೆಡ್ ಇದು ರೇಟಲ್ಲೇ ಮ್ಯಾಂಗೋಸ್ಟೀನ್ ಅವರ ತೋಟದಿಂದ ಹೋಗ್ತಾಯಿತ್ತು.
ಈಗ ಇದೇ ರೀತಿ ಡ್ರ್ಯಾಗನ್ ಫ್ರೂಟನ್ನು ಮಾರ್ಕೆಟ್ ಮಾಡ್ಬೋದು ಅಂತ ಹೇಳೋ ಕಾನ್ಫಿಡೆನ್ಸ್ ಉಂಟಾ ನಿಮಗೆ?
ಡ್ರ್ಯಾಗನ್ ಈಗ ನಮಗೆ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದರೆ ನಾವು ಡ್ರ್ಯಾಗನ್ ಫ್ರೂಟನ್ನು ತರಲಿಕ್ಕೆ ಹೇಳ್ತೇವೆ. ಅದನ್ನು ಸೀದಾ ಮಾರ್ಕೆಟ್ ಇದು ನಮ್ಮ ಯಾರು ಕಾಂಟ್ಯಾಕ್ಟ್ ಇದ್ದಾರೆ ಒಬ್ಬೊಬ್ಬನಿಗೆ ಹೇಳ್ತೇವೆ ಇಷ್ಟು ಡ್ರ್ಯಾಗನ್ ಬರ್ತದೆ ಅಂತ. ಅವರು ಹೇಳ್ತಾರೆ ಡೈರೆಕ್ಟಾಗಿ, ಯಾರು ಸಹ ಬೇಡ ಅಂತ ಹೇಳೋದಿಲ್ಲ, ರೇಟ್ ಕಮ್ಮಿ ಮಾಡಿ ಅಂತ ಹೇಳ್ತಾರೆ. ಹಣ್ಣು ತೋಟದಲ್ಲಿ ಕೊಳೆಯೋ ಬದಲು ಹತ್ತು ರೂಪಾಯಿ ಕಡಿಮೆ ಕೊಟ್ಟರು ಏನು ನಷ್ಟ ಇಲ್ಲ ಅದರಲ್ಲಿ, ಆ ಹಣ್ಣು ಹೋಯ್ತಲ್ಲ. ಸೊ ಆ ರೀತಿಯಾಗಿ ಆ್ಯಕ್ಚುಲಿ ಈ ಸೀಸನಲ್ಲಿ ಜೂನ್ಗಿಂತ ಮುಂಚೆ ಡ್ರ್ಯಾಗನಿಗೆ ಯಾವಾಗಲೂ ನೂರೈವತ್ತು ರೂಪಾಯಿ ನೂರ ಅರವತ್ತು ರೂಪಾಯಿ ಇರ್ತಾಯಿತ್ತು. ಮೊನ್ನೆ ಮಳೆ ಬಂತಲ್ಲ, ಮಳೆ ಬರುವ ಹಿಂದಿನ ದಿವಸ ಇನ್ನೂರ ಹತ್ತು ರೂಪಾಯಿ ಇತ್ತು ಡ್ರ್ಯಾಗನಿಗೆ ಹೋಲ್ಸೇಲ್ ರೇಟ್, ಪರ್ಚೇಸ್ ರೇಟ್ ಇನ್ನೂರ ಹತ್ತು. ಆ ಮಳೆ ಬಂದು ಎರಡು ದಿವಸದಲ್ಲಿ ಒನ್ ಸೆವೆಂಟಿ ಆಯಿತು. ಒನ್ ಸೆವೆಂಟಿ ಇದ್ದಾಗ ಒಬ್ಬರು ಫೋನ್ ಮಾಡಿದರು, ಹೀಗೀಗೆ ಡ್ರ್ಯಾಗನ್ ಉಂಟು ಕಳಿಸ್ತೇವೆ ಅಂತ. ಆಯಿತು, ಒನ್ ಸೆವೆಂಟಿ ಉಂಟು ಕಳಿಸಿ ಅಂತ ಹೇಳಿದೆ. ಅವರು ಕಳಿಸಿದರು, ನಾನು ಅದನ್ನು ಕೊಟ್ಟೆ. ಮಾರನೇ ದಿವಸ ನೋಡುವಾಗ ರೇಟ್ ಒನ್ ಫಾರ್ಟಿಗೆ ಸೇಲ್ ಮಾಡಿದ್ದಾರೆ. ಯಾಕಂದರೆ ಡ್ರ್ಯಾಗನ್ ಹಾಗೇನೆ, ನಾವು ಇವತ್ತು ಒಂದು ರೇಟ್ ಹೇಳಿದರೆ ನಾಳೆ ಆ ರೇಟ್ ಇರ್ತದಂತ ಹೇಳಲಿಕ್ಕೆ ಆಗೋದಿಲ್ಲ. ಅವರೆಲ್ಲ ಒನ್ ಫಾರ್ಟಿಗೆ ಸೇಲ್ ಮಾಡಿದರು. ಮತ್ತೆ ಹೇಳಿದೆ ಹೀಗೀಗೆ ಒನ್ ಫಾರ್ಟಿಗೆ, ನೀವು ಮೊನ್ನೆ ಒನ್ ಸೆವೆಂಟಿ, ಹೌದು ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅದನ್ನು ಅದಕ್ಕೆ ರೆಡಿ ಇದ್ದರೆ, ಅಂದರೆ ಆವತ್ತಿದ್ದು ಪ್ರೈಸ್ ಏನುಂಟು ಆ ಪ್ರೈಸಲ್ಲಿ ಹೋಗಲಿಕ್ಕೆ ಇದ್ದಿದ್ದರೆ ನಾವು ಅದನ್ನು ಯಾರಿಗೆ ಅಂದರೆ ಕಾಂಟ್ಯಾಕ್ಟ್ ಮಾಡಿ ಕೊಡ್ತೇವೆ, ಅಲ್ಲಿಗೆ ತಂದು ತಲುಪಿಸಿದರೆ ಆಯಿತು, ಮಾಡ್ತಾರೆ. ಫ್ರೂಟ್ ವೈಸ್ ಎಲ್ಲ fruit, dragon fruit, rambutan, mangosteen ಎಲ್ಲದಕ್ಕೂ ನಾವು ನಮ್ಮ ಕಡೆಯಿಂದ ಏನು ಸಪೋರ್ಟ್ ಕೊಡಲಿಕ್ಕೆ ಆಗ್ತದೆ ಕೊಡ್ತೇವೆ.